ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಇವತ್ತು ಹಲವು ವಿಚಾರಗಳು ಸದ್ದು ಮಾಡಿದ್ವು. ವಿಧಾನಸಭೆ ಕಲಾಪದ ಮೊದಲ ದಿನ ಗಣ್ಯರಿಗೆ ಸಂತಾಪ ಸೂಚನೆಗೆ ಮಾತ್ರ ಮೀಸಲಾಯಿತು. ಆದರೂ ಕೂಡ ಪರಿಷತ್ನಲ್ಲಿ ಗಂಭೀರ ಚರ್ಚೆ ನಡೆಯಿತು. ಅನ್ನಭಾಗ್ಯ, ಮದ್ಯಪ್ರಿಯರ ರಕ್ಷಣೆ ಕುರಿತು ಚರ್ಚೆ ನಡೆಸಲಾಯಿತು.
ಹೇಳ್ತಾ ಇದ್ದಾರೆ ಅಧಿಕಾರಿಗಳು ತನಿಖೆ ಆಗ್ಲಿ.
ಬೆಳಗಾವಿ ಅಧಿವೇಶನದ ಮೊದಲ ದಿನವೇ ವಿಧಾನ ಪರಿಷತ್ ಕಲಾಪ ಕಾವೇರಿತು. ಆಡಳಿತ ವಿಪಕ್ಷ ನಾಯಕರ ಮಧ್ಯೆ ಕಾಳಸಂತೆಯಲ್ಲಿ ಅನ್ನಭಾಗ್ಯದ ಅಕ್ಕಿ ಮಾರಾಟ ಸಂಬಂಧ ಆರೋಪ ಪ್ರತ್ಯಾರೋಪ ಜೋರಾಗಿಯೇ ನಡೆಯಿತು. ಎಂಎಲ್ಸಿ ಸಿಟಿ ರವಿ ಅಂತೂ ಎಸ್ಐಟಿ ರಚನೆಗೆ ಆಗ್ರಹ ಮಾಡಿದ್ರು. ಮಧ್ಯಪ್ರವೇಶಿಸಿದ ಸಚಿವ Priyank Kharge A one, A two, A three ಯಾರು ಅನ್ನೋದು ತಿಳಿದುಕೊಂಡು ಬಿಡಿ ಅಂತ ಬಿಜೆಪಿ ಮೇಲೆ ಆರೋಪಿಸಿದ್ರು.
ಬಿಜೆಪಿ ಅವರೇ ಮಾಡಿರೋದು A one, A two, A three.
ಇನ್ನು ಬಿಜೆಪಿ ಸದಸ್ಯ ತಳವಾರ ಸಾಬಣ್ಣ ಕೃಷ್ಣಮೃಗಗಳ ಸಾವು ಪ್ರಕರಣವನ್ನ ಪ್ರಸ್ತಾಪಿಸಿದ್ರು. ಕೃಷ್ಣಮೃಗಗಳ ಸಾವಿಗೆ ಸರ್ಕಾರವೇ ಹೊಣೆ ಅಂದ್ರು. ಆರೋಪಕ್ಕೆ ಸಿಟ್ಟಾಗಿ ಸಚಿವ ಈಶ್ವರ್ ಖಂಡ್ರೆ ನಾವು ಎಲ್ಲಾ ಕ್ರಮವನ್ನು ಕೈಗೊಂಡಿದ್ದೀವಿ ಅಂತ ಉತ್ತರ ಕೊಟ್ಟರು.
ಅವುಗಳಿಗೆ ಬೆಲೆನೇ ಇಲ್ವಾ?
ನಮ್ಮ ಸರ್ಕಾರ, ನಮ್ಮ ಇಲಾಖೆ ಕೇಳಿ, ನಮ್ಮ ಇಲಾಖೆ ಎಲ್ಲಾ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ವಿಧಾನ ಪರಿಷತ್ನಲ್ಲಿ ಮದ್ಯಪ್ರಿಯರ ರಕ್ಷಣೆ ಕುರಿತು ಚರ್ಚೆ. ಪರಿಷತ್ನಲ್ಲಿ ಎಂಎಲ್ಸಿ ರವಿಕುಮಾರ್ ಮದ್ಯಪ್ರಿಯರ ರಕ್ಷಣೆ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಸರ್ಕಾರಕ್ಕೆ ಬರುವ ಆದಾಯದಲ್ಲಿ ಮದ್ಯಪ್ರಿಯರ ಆರೋಗ್ಯ ರಕ್ಷಣೆಗೆ ಶೇಕಡಾ ಇಪ್ಪತ್ತರಷ್ಟು ಹಣವನ್ನ ಸರ್ಕಾರ ಮೀಸಲಿಡಬೇಕು ಅಂತ ಒತ್ತಾಯಿಸಿದ್ರು. ಬಿಜೆಪಿ ಸದಸ್ಯರು ಕೂಡ ದನಿಗೂಡಿಸಿದ್ರು.
ಮದ್ಯಪಾನ ಪ್ರಿಯರೇನಿದ್ದಾರೆ ಅವರಿಗೆ ಲಿವರ್ ಸಿರೋಸಿಸ್ ಮತ್ತು ಜಾಂಡೀಸ್ ಎಂಬ ಪಿತ್ತಕೋಶದ ಕಾಯಿಲೆ ದೊಡ್ಡ ಪ್ರಮಾಣದಲ್ಲಿ ಆವರಿಸುತ್ತಾ ಇದೆ. ಇಪ್ಪತ್ತು ಪರ್ಸೆಂಟ್ ಹಣವನ್ನ ಇದಕ್ಕೆ ತೆಗೆದಿಡಿ ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ ಸಭಾಪತಿಗಳೇ.
ಇದಕ್ಕೆ ಲಿಖಿತ ಉತ್ತರ ನೀಡಿದ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ, ಮದ್ಯ ಸೇವನೆ ಮಾಡೋರಿಗೆ ಪ್ರತ್ಯೇಕವಾಗಿ ಅನುದಾನ ನೀಡಲು ಅಸಾಧ್ಯ, ಸಂಗ್ರಹವಾಗುವ ಹಣ ಆರೋಗ್ಯ ಇಲಾಖೆಗೂ ಹೋಗುತ್ತೆ, ಈಗಾಗಲೇ ಹಲವು ಆರೋಗ್ಯ ಯೋಜನೆಗಳು ಇವೆ ಅಂತ ಉತ್ತರಿಸಿದ್ದಾರೆ. ಇನ್ನು ಶಾಲೆಗಳನ್ನ ಮುಚ್ಚದಂತೆ ಬಿಜೆಪಿ ಸದಸ್ಯ ಚಿದಾನಂದ ಗೌಡ ವಿಚಾರ ಪ್ರಸ್ತಾಪಿಸಿದ್ರು. ಒಬ್ಬ ವಿದ್ಯಾರ್ಥಿ ಇದ್ರೂ ಯಾವ ಶಾಲೆಯನ್ನು ಮುಚ್ಚೋದಿಲ್ಲ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸ್ಪಷ್ಟನೆ ಕೊಟ್ರು. ಆದ್ರೆ ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ ಅಂದ್ರು. ಯಾಕೆ ಕಡಿಮೆಯಾಗ್ತಿದೆ ಅಂತ ಬಿಜೆಪಿ ಸದಸ್ಯರು ಪ್ರಶ್ನೆ ಎತ್ತಿದಾಗ ಮಕ್ಕಳೇ ಹುಟ್ಟುತ್ತಿಲ್ಲ ಅಂತ ಪುಟ್ಟಣ್ಣ ಹೇಳಿದ್ರು. ಆಗ ಗದ್ದಲ ಉಂಟಾಯ್ತು.
ಆದ್ರೆ ದಯಮಾಡಿ ಐದನೇ ತರಗತಿವರೆಗೆ ಪ್ರಾಥಮಿಕ ಶಾಲೆಯನ್ನ ಆ ಊರಲ್ಲಿ ಉಳಿಸಿ ನಿಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ.
ಯಾವುದೇ ಕಾರಣಕ್ಕೂ ಯಾವುದೇ ಶಾಲೆ ಕ್ಲೋಸ್ ಮಾಡಲ್ಲ, ಅದನ್ನು ಒಂದೇ ಉತ್ತರ ಕೊಟ್ಟು ಬಿಡ್ತೀನಿ. ಅದು
ಮಕ್ಕಳು ಕಡಿಮೆ ಆಯ್ತು.
ಮಕ್ಕಳು ಹುಡ್ತಾ ಇಲ್ಲ ಗೌಡ್ರೆ, ಮಕ್ಕಳು ಹುಡ್ತಾ ಇಲ್ಲ.
ಇತ್ತ ವಿಧಾನಸಭೆಯಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ಅಸಲಿ ಯುದ್ಧ ನಾಳೆಯಿಂದ ನಡೆಯಲಿದ್ದು, ಉತ್ತರ ಕರ್ನಾಟಕದ ಚರ್ಚೆಗೆ ಬಿಜೆಪಿ ಸಜ್ಜಾಗಿದೆ. Suvarna Soudha ದಲ್ಲಿ ನಡೆದ ಬಿಎಸಿ ಸಭೆಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚಿಸಲು ಬಿಜೆಪಿ ನಿಲುವಳಿ ನೋಟಿಸ್ ನೀಡಿದೆ. ಸದನದ ಹೊರಗೂ ಇಪ್ಪತ್ತು ಸಾವಿರ ರೈತರೊಂದಿಗೆ Suvarna Soudha ಮುತ್ತಿಗೆಗೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ.
ನೇಕಾರರ ಸಮಸ್ಯೆಗಳಿರ್ಬೋದು, ರಾಜ್ಯದ ಅಭಿವೃದ್ಧಿಯ ವಿಚಾರ, ಎಲ್ಲ ವಿಚಾರಗಳನ್ನ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿದೆ. ಜೊತೆ ಜೊತೆಗೆ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳು ಈ ವಿಚಾರದಲ್ಲೂ ಕೂಡ ಚರ್ಚೆನ ಮಾಡೋರಿದ್ದೇವೆ.
ಬಿಲ್ ಪಾಸ್ಗೆ ಅಧಿವೇಶನ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆರೋಪಿಸಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಸಚಿವ ಸಂತೋಷ್ ಲಾಡ್ ಜನರ ಸಮಸ್ಯೆಯನ್ನೇ ಚರ್ಚೆ ಮಾಡ್ತೀವಿ ಅಂದ್ರು.
ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಉತ್ತರ ಕರ್ನಾಟಕ, ಹಳೆ ಮೈಸೂರು ಎರಡು ಒಂದೇ, ಅಖಂಡ ಕರ್ನಾಟಕ ಅನ್ನೋ ಒಂದು ಸಂದೇಶ ಬೀರುವಂತ ಒಂದು ಅಧಿವೇಶನ ಇದು. ಆದ್ರೆ ಕಳೆದ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಅಧಿವೇಶನಗಳನ್ನ ಬಿಲ್ ಪಾಸ್ ಮಾಡ್ಕೊಳಕ್ಕೆ ಮಾಡ್ತಾ ಇದ್ದಾರೆ. ಈ ಬಾರಿನೂ ಕೂಡ ಸುಮಾರು ಮೂವತ್ತು ಬಿಲ್ಗಳು ಪಾಸ್ ಮಾಡಕ್ಕೆ ಬಂದಿದ್ದಾರೆ.
ಈ ಸದನವನ್ನ, ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಅಧಿವೇಶನವನ್ನ ನಾವೆಲ್ಲರೂ ಈ ಸದುಪಯೋಗ ಪಡ್ಕೋಬೇಕು. ಅದ್ರ ಜೊತೆಗೆ ಹೆಚ್ಚಿನ ವಿಚಾರಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಗೋಬೇಕಂತ ಹೇಳಿ ನಾನು ವಿರೋಧ ಪಕ್ಷದಲ್ಲಿ ಕೂಡ ಮನವಿ ಮಾಡ್ಕೊಳ್ತೀನಿ.
ಹೊರಟ್ಟಿ ವಿರುದ್ಧ ಎಂಎಲ್ಸಿ ನಾಗರಾಜ್ ಭ್ರಷ್ಟಾಚಾರ ಬಾಂಬ್. ಸಾಬೀತಾದ್ರೆ ಒಂದು ನಿಮಿಷವೂ ಕುರ್ಚಿಯಲ್ಲಿ ಕೂರಲ್ಲ ಅಂದ್ರು ಹೊರಟ್ಟಿ. ಸಭಾಪತಿ ಬಸವರಾಜ್ ಹೊರಟ್ಟಿ ವಿರುದ್ಧ ಕಾಂಗ್ರೆಸ್ ಎಂಎಲ್ಸಿ ನಾಗರಾಜ್ ಯಾದವ್ ಭ್ರಷ್ಟಾಚಾರದ ಬಾಂಬ್ ಸಿಡಿಸಿದ್ದಾರೆ. ಭ್ರಷ್ಟಾಚಾರ, ಅಕ್ರಮ ನೇಮಕಾತಿ, ಫೋನ್ ಟ್ಯಾಪಿಂಗ್ ಸೇರಿದಂತೆ ಹಲವು ಆರೋಪ ಮಾಡಿದ್ದಾರೆ. ಹೊರಟ್ಟಿ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಹಲವಾರು ಹಲವಾರು ಕಂಪ್ಲೇಂಟ್ಸ್ಗಳು ನಮ್ಮ ಹತ್ರ ಬಂದು ಹೇಳಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ, ಬರವಣಿಗೆಗಳು ಕೊಟ್ಟಿರ್ತಕ್ಕಂಥ ನಿಜ. ಅವರ ಸ್ಟಾಫ್ ಬಗ್ಗೆ ಅವರಿಗೆ ನಂಬಿಕೆ ಇಲ್ದಿರೋದು ಮತ್ತು ಅವರ ಕಾಲ್ ಲಿಸ್ಟ್ಗಳನ್ನ ತಗೊಂಡಿರ್ತಕ್ಕಂಥ ವಿಚಾರಗಳು ಅವೆಲ್ಲವೂ ಕೂಡ ಆಕ್ಷೇಪವಾಗಿರ್ತಕ್ಕಂಥ ಕೆಲಸಗಳನ್ನು ಆ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ ಅಂತಕ್ಕಂಥ ಗುಮಾನಿ ಇದೆ.
ಆದರೆ ತಮ್ಮ ಮೇಲಿನ ಆರೋಪಕ್ಕೆ ಸವಾಲ್ ಹಾಕಿರೋ ಸಭಾಪತಿ ಬಸವರಾಜ್ ಹೊರಟ್ಟಿ ದಾಖಲೆ ಬಿಡುಗಡೆ ಮಾಡಲಿ ಅಂದಿದ್ದಾರೆ. ಕೇವಲ ಆರೋಪ ಮಾಡೋರು ಹೇಡಿಗಳು ಎಂದಿದ್ದಾರೆ.
ಕೆ ಇ ಅಂದ್ರೆ ಅದೊಂದು ಅತ್ಯಂತ ಶ್ರೇಷ್ಠವಾದಂಥ ಕರ್ನಾಟಕದಲ್ಲಿ ಇರುವಂಥ ಒಂದು ಸಂಸ್ಥೆ. ಅಲ್ಲಿ ಪ್ರಸನ್ನ ಅಂತ ಒಬ್ರು ಇದ್ದರು. ಏನಪ್ಪ ಯಾರಿಗಾರ ಹೆಲ್ಪ್ ಮಾಡಕತ್ತಂದ್ರೆ ಅವ್ರು ಹೇಳಿದರು, ಸರ್ ಒಂದೇ ಸಣ್ಣದು ಏನಾದ್ರು ನಮ್ಮ ಮಿಸ್ಟೇಕ್ ಕೊಟ್ಟು ನಾ I A S officer ರಾಜೀನಾಮೆ ಕೊಟ್ಟರು ಅಂತ ಹೇಳಿದರು. ಮತ್ತು ಕೆ ಇ ನಾವು ಕೊಟ್ಟಾಗ ನಮ್ಮ ಕಡೆ ಏನಿಲ್ಲ, ಕೆ ಇ ಕೊಟ್ಟಾರ ಆ ಲಿಸ್ಟ್ ಪ್ರಕಾರ ನಾವು ಅನೌನ್ಸ್ ಮಾಡೀವಿ.
ಸದ್ಯ ಹೊರಟ್ಟಿ ವಿರುದ್ಧ ಕಲಹಕ್ಕೆ ಬಿದ್ದಿರೋ ನಾಗರಾಜ್ ಯಾದವ್ ಪಕ್ಷದ ಅಂಗಳದಲ್ಲೂ ವಿಷಯ ಚರ್ಚೆ ಮಾಡಲು ನಿರ್ಧರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಆದರೂ ಆಶ್ಚರ್ಯವಿಲ್ಲ. ಸಹದೇವ್, ಅನಿಲ್, ರವಿ ಜೊತೆ ಅಶೋಕ್, ಟಿವಿ ನೈನ್, Suvarna Soudha, ಬೆಳಗಾವಿ.